ಮಾಳ್ವದ ಹೋಳ್ಕರ್ ರಾಜವಂಶದ ರಾಣಿ ಪುಣ್ಯಶ್ಲೋಕ್ ಅಹಲ್ಯಾಬಾಯಿ ಹೋಳ್ಕರ್ ಅವರ ಜನ್ಮ ದಿನಾಚರಣೆಯನ್ನ ಬಿಜೆಪಿ ಪಾಂಚಜನ್ಯ ಕಚೇರಿಯಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಬಿಜೆಪಿ ಮಹಿಳಾ ಮೋರ್ಚಾ ರಾಜ್ಯ ಅಧ್ಯಕ್ಷೆ ಮಂಜುಳಾ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು ಅಹಲ್ಯಾಬಾಯಿ ಹೋಳ್ಕರ್ ಅವರನ್ನ ದೈವಿಕ ಮತ್ತು ಧೈರ್ಯಶಾಲಿ ನಾಯಕಿ ಎಂದು ಬಣ್ಣಿಸಿದರು. ಅಹಲ್ಯಾಬಾಯಿ ಹೋಳ್ಕರ್ ಅವರ ಜೀವನ ಮತ್ತು ಆಡಳಿತವನ್ನು ವಿವರಿಸಿ ಮಾತನಾಡಿದ ಅವರು ನ್ಯಾಯ, ಸಮಾನತೆ ಮತ್ತು ಸನಾತನ ಸಂಸ್ಕೃತಿಯ ಪ್ರಮುಖ ಕೇಂದ್ರಗಳ ಪುನರ್ ನಿರ್ಮಾಣಕ್ಕೆ ಅವರ ಬದ್ಧತೆಯನ್ನ ಎತ್ತಿ ತೋರಿಸಿದರು.
ಈ ಪುಣ್ಯ ದಿನ ಏನಿದೆ, ಅವರ ಜನ್ಮವಾದಂಥ ದಿನಕ್ಕಾಗಿ ಅಲ್ಲಿ ಇದ್ದಾರೆ. ಹಾಗೆ ರಾಜನಾಥ್ ಸಿಂಗ್ ಜಿ, ಸಂತೋಷ್ ಜಿಯವರು, ನಡ್ಡಾಜಿಯವರು ದೇಶದ ವಿವಿಧ ಭಾಗಗಳಲ್ಲಿ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಎಲ್ಲೋ ಒಮ್ಮೆ ಅನ್ಸುತ್ತೆ, 300 ವರ್ಷಗಳ ಹಿಂದೆ ಹುಟ್ಟಿದಂಥ ಅಹಲ್ಯಾಬಾಯಿ ಅವರನ್ನ ನಾವ್ಯಾಕೆ ನೆನಪು ಮಾಡ್ಕೋಬೇಕು, ನಾವ್ಯಾಕೆ ಸ್ಮರಣೆ ಮಾಡ್ತಾ ಇದ್ದೀವಿ? ನಮಗೆ ಗೊತ್ತಿದೆ, ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಕೆಳದಿ ಚೆನ್ನಮ್ಮ, ಝಾನ್ಸಿ, ಇದನ್ನೆಲ್ಲ ನಾವು ಕೇಳಿದ್ದೀವಿ. ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಇವರೆಲ್ಲ ನಮಗೆ ಗೊತ್ತಿದೆ. ಆದರೆ ನಾವು ಯಾಕೆ ನೆನಪಿಸ್ಕೋತಾ ಇದ್ದೀವಿ ಇವತ್ತು ಅನ್ನುವಂಥದ್ದನ್ನು ಮುಖ್ಯವಾಗಿ ನಮ್ಮ ಬಿಜೆಪಿಯ ಮಹಿಳೆಯರು ಕಾರ್ಯಕರ್ತರಿಗೆ ಯಾಕೆ ಇದನ್ನು ಹೇಳ್ತಾ ಇದ್ದೀವಿ ಅನ್ನುವಂಥ ಒಂದು ಮೂಲಭೂತವಾದ ವಿಷಯ ಏನಿದೆ, ರಾಣಿ ಅಹಲ್ಯಾಬಾಯಿಯವರು ಜನ್ಮ ತಾಳಿ 300 ವರ್ಷಗಳ ಹಿಂದೆ ಮಹಾರಾಷ್ಟ್ರದ ಚೌಂಡಿ ಗ್ರಾಮದಲ್ಲಿ ಜನಿಸಿದಂಥ ಬಾಲಕಿ ಮಧ್ಯಪ್ರದೇಶಕ್ಕೆ ಹೋಗಿ 300 ವರ್ಷಗಳ ಹಿಂದೆ 30 ವರ್ಷಗಳ ಆಡಳಿತವನ್ನ ಸಮರ್ಥವಾಗಿ ತನ್ನ ಪ್ರಜೆಗಳಿಗೆ ಕೊಡ್ತಾರೆ. ಯಾಕೆ ನೆನ್ಪು ಮಾಡ್ಕೋತಾ ಇದ್ದೀವಿ? ಬಾಲ್ಯ ವಿವಾಹವಾಗಿ ಹೋದ ಅಹಲ್ಯ ಅವರು ಮಲ್ಲಹಾರ ರಾವ್ ಅನ್ನುವಂತಹ ಸುಬೇದಾರ್ ಅವ್ರ ಮನೆಗೆ ಹೋಗ್ತಾರೆ. ಬಹಳ ಚಿಕ್ಕ ವಯಸ್ಸಲ್ಲೇನೆ ಗಂಡನನ್ನ ಕಳ್ಕೋತಾರೆ ಅವರು. ಸುಮಾರು 22 ವರ್ಷದ ನಂತರ ಅವರು ಗಂಡನನ್ನ ಕಳ್ಕೋತಾರೆ. ಆಗ ಅವ್ರಿಗೆ ಸಹಗಮನ ಮಾಡುವ ಪದ್ಧತಿ ಇರುತ್ತೆ.
ಗಂಡ ತೀರ್ಕೊಂಡ್ರೆ ಸತಿಯು ಕೂಡ ಚಿತೆಯನ್ನ ಏರುವಂಥದ್ದಿರುತ್ತೆ. ನಿಮಗೆ ಗೊತ್ತಿರಲಿ, ಭಾರತದ ಮೂಲ ಚಿಂತನೆಯಲ್ಲಿ, ವೇದಗಳಲ್ಲಿ, ಶಾಸ್ತ್ರಗಳಲ್ಲಿ ಸಹಗಮನದ ಪದ್ಧತಿ ಇರೋದಿಲ್ಲ. ಆದರೆ ಮೊಘಲರ ಆಡಳಿತದಿಂದಾಗಿ ರಾಜರು ತೀರ್ಕೊಂಡ್ರೆ ರಾಣಿಯರು ಒಂಟಿಯಾಗಿರ್ತಾರೆ ಅಂತ ಹೇಳಿ ಮೊಘಲರು ಆಕ್ರಮಣ ಮಾಡಿ ನಮ್ಮ ರಾಣಿಯರನ್ನ ಅಪಹರಣ ಮಾಡಿ ಅನಾಚಾರ ಮಾಡುವಂತ ಒಂದು ದುಷ್ಕೃತ್ಯಕ್ಕೆ ಕೈ ಹಾಕ್ತಿರ್ತಾರೆ. ಅದರಿಂದ ರಾಣಿಯರ ರಕ್ಷಣೆ ಆಗಬೇಕು ಅಂತ ಹೇಳಿ ಆ ರೀತಿ ಒಂದು ಸಹಗಮನ.
ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಅಧ್ಯಕ್ಷ ದೇವರಾಜ್ ಶೆಟ್ಟಿ, ಮಹಿಳಾ ಮೋರ್ಚಾ ಜಿಲ್ಲಾ ಅಧ್ಯಕ್ಷೆ ಜಸಂತ ಅನಿಲ್ ಕುಮಾರ್, ರಾಜ್ಯ ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಶಿಲ್ಪಾ ಸುವರ್ಣ, ರಾಜ್ಯ ಮಹಿಳಾ ಮೋರ್ಚಾ ಕಾರ್ಯಕಾರಿಣಿ ಸದಸ್ಯರಾದ ವಿಜಯಲಕ್ಷ್ಮಿ, ಸಂಸ್ಕಾರ ಭಾರತಿ ಸಂಪನ್ಮೂಲ ವ್ಯಕ್ತಿಗಳಾದ ಸುಮಾ ಪ್ರಸಾದ್, ಮಹಿಳಾ ಮೋರ್ಚಾ ಜಿಲ್ಲಾ ಪ್ರಭಾರಿ ನಾರಾಯಣಗೌಡ, ಜಿಲ್ಲಾ ಉಪಾಧ್ಯಕ್ಷರಾದ ವೀಣಾ ಶೆಟ್ಟಿ, ನರೇಂದ್ರ, ಪುಣ್ಯಪಾಲ್, ಚೈತ್ರಾಗೌಡ, ಪುನೀತ್, ಸೂರ್ಯ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.